Jungle. Audio Jungle.
ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಗಾಂಧಿ ವೃತ್ತದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯ ನಾಮಫಲಕಕ್ಕೆ ಸಂಗೀತ ಸ್ವರಾಂಜಲಿ ಕಲಾ ತಂಡದಿಂದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಪತ್ರಕರ್ತರಾದ ಕೆ ನಿಂಗಜ್ಜ, ಇ ಪರಮೇಶ್, ವಕೀಲರಾದ ನಾಗರಾಜ್ ಗುತ್ತೇದಾರ್, ಎಂ ಸರ್ವೀಶ್, ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ, ಲಲಿತಮ್ಮ, ಪರಶುರಾಮ್ ದೇವರಮನಿ, ಮಹಾಲಿಂಗಪ್ಪ, ಡಿಶ್ ಕಾಜಾ, ವಿರೂಪಾಕ್ಷಪ್ಪ ಸಿರವಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ಕನ್ನಡ ಮತ್ತು ರಾಜ್ಕುಮಾರ್ ಇವೆರಡೂ ಒಂದನ್ನೊಂದು ಬಿಟ್ಟಿಲ್ಲ. ಆದ್ರಿಂದ ರಾಜ್ಕುಮಾರ್ ಅಂದರೆ ಕನ್ನಡ, ಕನ್ನಡ ಅಂದ್ರೆ ರಾಜ್ಕುಮಾರ್. ಅಂತಹ ಒಂದು ಅವಿನಾಭಾವ ಸಂಬಂಧ. ಕನ್ನಡದ ಅಸ್ಮಿತೆ ಅಂದರೆ ರಾಜ್ಕುಮಾರ್. ಅವರನ್ನ ಸದಾ ನಾವು ಸ್ಮರಣೆ ಮಾಡಬೇಕು. ನಮ್ಮ ಭಾಷೆ ಉಳಿವಿಗಾಗಿ ಅವರು ಶ್ರಮಪಟ್ಟಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗ ಇಡೀ ಭಾರತದಲ್ಲಿ ಮತ್ತು ವಿಶ್ವದಲ್ಲಿ ಏನಾದರೂ ಗಣನೀಯ ಸಾಧನೆ ಮಾಡಿದೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಕಾರಣ. ಆದ್ದರಿಂದ ಇವತ್ತು ಅವರ ಜನ್ಮದಿನವನ್ನು ಗಂಗಾವತಿಯಲ್ಲಿ ಅವರೆಲ್ಲರ ಅಭಿಮಾನಿಗಳು ಒಂದು ಹಲವು ಕಾರ್ಯಕ್ರಮಗಳ ಮೂಲಕ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲಿಗೆ ನಾವು ನಗರಸಭೆಯವರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ನಾನು ಮತ್ತು ಶ್ರವಣ ಅವರು. ಅವರು ಕೂಡಲೇ ಇಲ್ಲಿ ಗಂಗಾವತಿಯ ಮಹಾತ್ಮ ಗಾಂಧಿ ವೃತ್ತದಿಂದ ಜುಲೈ ನಗರದ ಇಂದಿರಾ ಗಾಂಧಿ ವೃತ್ತದವರೆಗೂ ಇರ್ತಕ್ಕಂಥ ರಸ್ತೆಯನ್ನು ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತೇಳಿ 2006ರಲ್ಲಿ ನಾಮಕರಣ ಮಾಡಿದ್ದಾರೆ. ಅದರ ನೆನಪಿಗಾಗಿ ಮಹಾತ್ಮ ಗಾಂಧಿ ಸರ್ಕಲಲ್ಲಿ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರ ಮತ್ತು ಜುಲೈ ನಗರದ ಇಂದಿರಾ ಗಾಂಧಿ ಸರ್ಕಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಭಾವಚಿತ್ರ ಹಾಕಿದ್ದಾರೆ. ಅವುಗಳನ್ನು ಹೊಸ ಫೋಟೋಗಳನ್ನು ಹಾಕುವ ಮುಖಾಂತರ ಇವತ್ತು ಹುಟ್ಟುಹಬ್ಬಕ್ಕೆ ಆಚರಣೆ ಮಾಡೋಕ್ಕೆ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಮ್ಮ ಪರಮೇಶ್ವರ ಗ್ರಾಮ ಪಂಚಾಯತ್ ನಗರಸಭೆ ಸದಸ್ಯರಾಗಿದ್ದಾಗ ನಾವು ನಮ್ಮ ಶ್ರಾವಣ ಸರ್ ಎಲ್ಲ ಸೇರಿ ಈ ಒಂದು ವೃತ್ತಕ್ಕೆ ಅಥವಾ ಈ ರಸ್ತೆಗೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ನಾಮಕರಣ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡಾಗ ನಗರಸಭೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ರಸ್ತೆಗೆ ಡಾಕ್ಟರ್ ರಾಜ್ ರಸ್ತೆ ಅಂತ ನಾಮಕರಣ ಮಾಡಿದ್ದು ಬಹಳ ಖುಷಿ ಸಂಗತಿ. ಮೊಟ್ಟ ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನದ ಪ್ರಯುಕ್ತ ನಾಡಿನ ಸಮಸ್ತ ಕನ್ನಡಾಭಿಮಾನಿಗಳಿಗೆ, ಜೊತೆಗೆ ಚಲನಚಿತ್ರ ಪ್ರೇಮಿಗಳಿಗೆ, ಸಾಹಿತಿಗಳಿಗೆ, ಸಂಗೀತಗಾರರಿಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಭಾರತೀಯ ಚಲನಚಿತ್ರ ಇತಿಹಾಸವನ್ನು ನಾವು ಗಮನಿಸಿದರೆ ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅಂತ ಅಪರೂಪದ ನಟನನ್ನು ಬಹುಶಃ ಕಾಣೋದಕ್ಕೆ ಸಾಧ್ಯ ಇಲ್ಲ. ತಾನು ಮಾಡಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿ ಅಮೇರಿಕ ಕೂಡ ಮಾಡ್ತಕ್ಕಂಥ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕೆಂಟಕಿ ಕರ್ನಲ್ ಅನ್ನುವಂಥ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಈ ದೇಶದ ಏಕೈಕ ನಟ ಯಾರಾದರೂ ಆಗಿದ್ದರೆ ಆದ ಡಾಕ್ಟರ್ ರಾಜ್ಕುಮಾರ್ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಕೇವಲ ನಟನಾಗಿರದೆ ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ಜೊತೆಗೆ ಸಾಮಾಜೀಕರಣದ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿರ್ತಕ್ಕಂಥ ನಟ ಡಾಕ್ಟರ್ ರಾಜ್ಕುಮಾರ್. ಯಾಕಂದ್ರೆ ಡಾಕ್ಟರ್ ರಾಜಕುಮಾರ್ ಅವರ ಚಿತ್ರಗಳು ಚಿತ್ರಮಂದಿರಕ್ಕೆ ಬರ್ತವೆ ಅಂದ್ರೆ ಆ ಚಿತ್ರಗಳನ್ನ ನೋಡಿ ಜನರು ಅವರಂತೆ ತಮ್ಮ ಜೀವನವನ್ನ ಪರಿವರ್ತನೆ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸವನ್ನ ನಾವು ನೋಡ್ತೀವಿ. ಇವತ್ತು ಒಡ ಹುಟ್ಟಿದವರು ಅನ್ನುವಂಥ ಚಿತ್ರ ಬಂದಾಗ ಸಾಕಷ್ಟು ಜನ ಅಣ್ಣ ತಮ್ಮಂದಿರು ತಮ್ಮ ಮನಸ್ಸನ್ನ ಮರೆತು ಒಂದಾಗಿರ್ತಕ್ಕಂಥ ಉದಾಹರಣೆಯನ್ನ ನಾವು ನೋಡ್ತೀವಿ. ಹಾಗೆ ಬಂಗಾರದ ಮನುಷ್ಯ ಅನ್ನುವಂಥ ಚಿತ್ರ ಬಂದಾಗ ಸಾಕಷ್ಟು ಜನ ಮತ್ತೆ ಉಳುಮೆಗೆ ತೊಡಗಿ ತಮ್ಮನ್ನ ತಾವು ಸಮಾಜ ಮುಖ್ಯವಾಹಿನಿ ತಂದುಕೊಂಡಿರ್ತಕ್ಕಂಥ ಇತಿಹಾಸ ನೋಡ್ತೀವಿ. ಇಂತಹ ಒಬ್ಬ ನಟ ಕರ್ನಾಟಕದಲ್ಲಿ ಹುಟ್ಟಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ತಾನು ಯಾವ ಪಾತ್ರವನ್ನ ಮಾಡ್ತಾರೋ ಆ ಪಾತ್ರದಲ್ಲಿ ಪರಕಾಯ ಪ್ರವೇಶವನ್ನ ಮಾಡಿ ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದ ಕನ್ನಡ ನಾಡಲ್ಲಿ ಕೇವಲ ಡಾಕ್ಟರ್ ರಾಜ್ಕುಮಾರ್ಗಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಇವತ್ತು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನಾವು ನೆನೆಸಿದ್ರೆ ರಾಜ್ಕುಮಾರ್ ಅವರ ಚಿತ್ರ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಮಯೂರನ್ನ ನಾವು ನೆನೆಸಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ನಮಗೆ ನೆನಪಿಗೆ ಬರುತ್ತೆ. ಭಕ್ತ ಕುಂಬಾರನನ್ನು ನಾವು ನೆನೆಸಿದ್ರೆ ರಾಜ್ಕುಮಾರನ ಚಿತ್ರ ನಮ್ಮ ನೆನಪಿಗೆ ಬರುತ್ತೆ. ಹೀಗೆ ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಎಲ್ಲ ಪಾತ್ರಗಳಿಗೆ ಜೀವ ತುಂಬತಕ್ಕಂಥ ನಟ ಡಾಕ್ಟರ್ ರಾಜ್ಕುಮಾರ್. ಅವರ ಮತ್ತೊಂದು ವಿಶೇಷ ಏನಂದ್ರೆ, ಒಬ್ಬ ನಾಯಕ ಗಾಯಕನಾಗಿ ಹಾಡಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಕರ್ನಾಟಕದ ದೇಶದ ಏಕೈಕ ನಟ ಡಾಕ್ಟರ್ ರಾಜ್ಕುಮಾರ್. ಜೀವನ ಚೈತ್ರ ಚಿತ್ರದಲ್ಲಿ ನಾದಮಯ ಹಾಡನ್ನ ಹಾಡೋದ್ರ ಮೂಲಕ ಒಬ್ಬ ನಾಯಕ ಗಾಯಕನಿಗೂ ಮೀರಿ ಹಾಡನ್ನ ಹಾಡಿರ್ತಕ್ಕಂಥ ಸಾಧನೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಗಂಗಾವತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಲೆಯನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ, ಅವರನ್ನ ಆರಾಧಿಸ್ತಕ್ಕಂಥ ಬಹಳ ದೊಡ್ಡ ಬಳಗ ಇವತ್ತಿಲ್ಲಿ ಸೇರಿದೆ. ಬಹಳ ವಿಶೇಷವಾಗಿ ಕರೋಕೆ ಇವತ್ತೇನು ಒಂದು ಮೆಲೋಡಿಸ್ ಸಂಗೀತ ಸ್ವರಾಂಜಲಿ ಎನ್ನುವಂಥ ಸಂಘಟನೆ ನಾಡಿನ ಸಾಹಿತ್ಯವನ್ನ, ಸಂಗೀತವನ್ನ, ಕಲೆಯನ್ನ ಆರಾಧನೆ ಮಾಡೋದ್ರ ಜೊತೆಗೆ ಇಂಥ ಮಹನೀಯರನ್ನ ಸ್ಮರಿಸುವಂತ ಬಹಳ ಮಹತ್ವದ ಕೆಲಸವನ್ನ ಮಾಡಿದೆ. ಹಾಗಾಗಿ ವೈಯಕ್ತಿಕವಾಗಿ ನಾನು ಆ ಸಂಸ್ಥೆಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಹೆಮ್ಮೆಯ ಮಗನಾಗಿ ಇದು ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ವರ್ಷದ ಜನ್ಮದಿನದ ಶುಭಾಶಯಗಳು ತಿಳಿಸುತ್ತಾ ಹಾಗೂ ಅವರಿಗೆ ನನ್ನ ನಮನಗಳು ತಿಳಿಸುತ್ತಾ, ಇವತ್ತು ಏನು ವಿಶೇಷಪ್ಪ ಅಂದರೆ, ನಮ್ಮ ಗಂಗಾವತಿ ನಗರದಲ್ಲಿ ಗಾಂಧಿ ಚೌಕಿಂದ ಜುಲೈ ನಗರಿಗೆ ಬರ್ತಕ್ಕಂಥ ಅದು ರಸ್ತೆಯನ್ನು ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ನಾಮಕರಣ ಮಾಡೋದಕ್ಕೆ ನಿಮ್ಗೆಲ್ಲರಿಗೂ, ಆಡಳಿತ ಮಂಡಳಿಯವರಿಗೂ ಮತ್ತು ಮುನ್ಸಿಪಲ್ ಮೆಂಬರ್ಸ್ ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತು ವಿಜೃಂಭಣೆಯಿಂದ ಇವತ್ತು ಡಾಕ್ಟರ್ ರಾಜ್ ಕುಮಾರ್ ಅವರ ಜನ್ಮದಿನೋತ್ಸವವನ್ನು ಕರೋಕೆ ಮೂಲಕ ಅವರನ್ನು ಸ್ಮರಿಸುತ್ತಾ ಇವತ್ತೆಲ್ಲ ನಿಮ್ಮ ಕಲಾ ಬಂಧುಗಳಿಗೆ ನನ್ನ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಜೊತೆಗೆ ಬರ್ತೀನಿ ಸಾಯಂಕಾಲ. ಇನ್ನೂ ಈ ರೀತಿ ಅಭಿಮಾನಿಗಳು ಮತ್ತು ನಮ್ಮ ಕನ್ನಡವನ್ನು ಬೆಳೆಸುತ್ತಾ ಇನ್ನೂ ಹೆಚ್ಚೆಚ್ಚಾಗಿ ಕಲಾಭಿಮಾನಿಗಳೆಲ್ಲ ಮುಂದೆ ಬರಲಿ ಅಂತ ಹೇಳುತ್ತಾ, ಅವರ ರಾಜ್ಕುಮಾರ್ ಅವರ ಆಶೀರ್ವಾದ ನಮ್ಮೆಲ್ಲರೂ ಇರಲಿ ಅಂತ ಹೇಳುತ್ತಾ ನನ್ನ ಮಾತು.
ದಿನ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆವಾಗಲೇ ನಮ್ಮ ನಾಗರಾಜ್ ಸಾಹೇಬರು ಮಾತಾಡಿದ ಮೇಲೆ ಜಾಸ್ತಿ ಮಾತಾಡೋಕೆ ಅವಕಾಶ ಇರೋದಿಲ್ಲ.
ನನ್ನ ವಯಸ್ಸಿನಲ್ಲಿ ಒಂದು ಸಣ್ಣ ಘಟನೆ ನಡೆದಿತ್ತು. ಅದೊಂದು ಉದಾಹರಣೆ ಹೇಳ್ಬಿಡ್ತೀನಿ ರಾಜ್ಕುಮಾರ್ ಬಗ್ಗೆ. ಆವತ್ತಿನ ದಿನ ಒಂದು ಬೈಲೊಂಗಲ್ನಲ್ಲಿ ನಾನು 18 ವರ್ಷದ ಹುಡುಗ, ಒಂದು ನಾಟಕ ಕಂಪನಿ ಓಪನಿಂಗ್ ಇತ್ತು. ಆ ಓಪನಿಂಗ್ ಅಂದರೆ ಚಿಂದೋಡಿ ಲೀಲಾ ಅವರು. ಅಲ್ಲಿ ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿರ್ತಂಥ ಮಿರ್ಜಾನ್ ಅವರಂತೆ, ಮುಸ್ಲಿಮ್ಸ್ ಅವರು, ಅವ್ರನ್ನ ಕರೆದಿದ್ರು ಓಪನಿಂಗಿಗೆ. ಎಲ್ಲರೂ ಸೇರಿ ನಾವೆಲ್ಲ ಯುವಕರು, ಸ್ಟೇಜ್ ಎಲ್ಲ ಫುಲ್ ಇತ್ತು. ಅವರಿಗೆ ಮಾತಾಡೋಕೆ ಒಂದೆರಡು ಅವಕಾಶ ಕೊಟ್ಟರು. ಅವ್ರು ಹೇಳಿದ ಮಾತು ಇವತ್ತು ಒಂದು ಮಾತು ಹೇಳ್ತೀನಿ. ಅವ್ರು ಹೇಳಿದರು, ಮನೋರಂಜನೆ, ನಾಟಕ, ಸಿನಿಮಾ ಇಂಥ ಕಲೆಗಳ ಮೂಲಕ ಎಲ್ಲರನ್ನ ಬೆಳೆಸ್ಬೇಕು, ಒಳ್ಳೆತನದಿಂದ ನಡೆಸ್ಬೇಕಂತಂದರೆ ಇವತ್ತು ನಮ್ಮ ಹುಡುಗರು ಕುರಾನ್ ಓದೋದಿಲ್ಲ, ಮಹಾಭಾರತ ಓದೋದಲ್ಲ, ರಾಮಾಯಣ ಓದೋದಲ್ಲ. ಅಟ್ಲೀಸ್ಟ್ ನೀವು ರಾಜ್ಕುಮಾರ್ ಸಿನಿಮಾ ನೋಡಿದರೆ ನೀವು ಜೀವಮಾನದಲ್ಲಿ ಯಾವತ್ತಿಗೂ ಒಳ್ಳೆ ಮನುಷ್ಯರಾಗಿ ಒಳ್ಳೆ ಉದ್ಯೋಗ ಮಾಡ್ತೀರಿ, ಒಳ್ಳೆ ವ್ಯಕ್ತಿತ್ವ ಇರ್ತದೆ. ಒಬ್ಬ ವಕೀಲನಾಗಿ, ಒಬ್ಬ ಅಪ್ಪನಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ಸೋದರ ಮಾವನಾಗಿ, ಒಬ್ಬ ರೈತನಾಗಿ ಎಲ್ಲ ಪಾತ್ರಗಳು ಅವರು ತೋರಿಸ್ಕೊಟ್ಟಿದ್ದಾರೆ. ಆ ರೀತಿ ನಡ್ಕರಿ ಅಂತ ಅವತ್ತು ಹೇಳಿದ್ರು. ಆ ನೆನಪಿಗೆ ಈಗ ಹೇಳ್ತಿದ್ದೀನಿ.
ಭಾಳ ಕಷ್ಟಪಟ್ಟು ಇವತ್ತೆಲ್ಲ ನಮ್ಮ ಸಂಗೀತ ಸ್ವರಾಂಜಲಿ ತಂಡದಿಂದ ನಮ್ಮ ನಿಂಗರಾಜ್ ಅವರ ಮುಖಂಡತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಮಾಡೋಕ್ಕೆ ಕಾರಣ ಎಷ್ಟೇ, ನಾವು ಒಳ್ಳೊಳ್ಳೆ ಕಲಾವಿದರು ನಮ್ಮ ಗಂಗಾವತಿಯಲ್ಲಿ ಇದ್ದಾರೆ, ಯಾರು ಬೆಳಕಿಗೆ ಬರ್ತಾ ಇಲ್ಲ. ಅಂಥವರನ್ನ ಈ ಒಂದು ರಾಜ್ಕುಮಾರ್ ಅವರ ಕಾರ್ಯಕ್ರಮ ಇರ್ಬೋದು, ಬೇರೆ ಯಾವುದೇ ಕಾರ್ಯಕ್ರಮದ ಮುಖಾಂತರ ಅವ್ರನ್ನ ತರಬೇಕನ್ನೋ ಒಂದು ಉದ್ದೇಶ ನಮ್ಮಲ್ಲಿ ಇದೆ. ಹಾಗಾಗಿ ಅವ್ರನ್ನ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವ್ರನ್ನ ಹೊರಗಡೆ ಬೆಳಕಿಗೆ ತರಬೇಕನ್ನೋ ಒಂದು ನಮ್ಮ ಹಂಬಲ ಇದೆ. ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಹೇಳಿದ್ರು ಕೂಡ ನಾವು ಚಿಕ್ಕವರಾಗ್ತೀವಿ, ಭಾಳ ಕಡಿಮೆ ಕೂಡ. ಯಾಕಂದ್ರೆ ನಮ್ಮ ಅನುಭವದಲ್ಲಿ ನಮಗೆ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋ ಒಂದು ಇದು ಕೂಡ ಇಲ್ಲ. ಯಾಕಂದ್ರೆ ಅವರನ್ನು ನಾವು ನೋಡಿ ಅವರಲ್ಲಿರ್ತಕ್ಕಂಥ ಗುಣಗಳನ್ನ ಇವತ್ತು ನಾವು ಅಳವಡಿಸಿಕೊಂಡು ಎಲ್ಲ ಯುವಕರು ಕೂಡ ಒಳ್ಳೆ ಮಾರ್ಗದರ್ಶನದಲ್ಲಿ, ರಾಜ್ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕಾಗತ್ತೆ. ಇವತ್ತು ರಾಜ್ಕುಮಾರ್ ಅವರ ಒಂದು ಏನು ಮಾಡತಕ್ಕಂಥ ಪಾತ್ರಗಳೇನಿದಾವೆ, ಅವರು ಹಾಡ್ತಕ್ಕಂಥ ಹಾಡುಗಳೇನಿದಾವೆ, ಒಳ್ಳೆ ಒಳ್ಳೆ ಗೀತೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒಳ್ಳೆ ಪಾತ್ರಗಳ ಮುಖಾಂತರ ಜನರಿಗೆ ಒಳ್ಳೆಯ ಸಂದೇಶವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ರಾಜ್ಕುಮಾರ್ನವನ್ನ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವರನ್ನು ಸ್ಮರಿಸುತ್ತಾ ಅವರ ಒಂದು ಗೀತ ಗಾನಲಹರಿ ಅಂತ ಹೇಳ್ಬಿಟ್ಟು ನಾವೇನೋ ಇವತ್ತು ಮಾಡ್ಕೊಂಡಿದ್ದೀವಿ ಸಂಗೀತ ರಸಸಂಜೆ ಕಾರ್ಯಕ್ರಮ. ದಯಮಾಡಿ ಎಲ್ಲರೂ ಕೂಡ ಇವತ್ತು ಸಾಯಂಕಾಲ 6 ಗಂಟೆಗೆ ನಮ್ಮ ಕುಟುಂಬ ಬಸವನ ಗುಡಿಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ರಾಜ್ಕುಮಾರ್ ಅವರನ್ನು ಸ್ಮರಣೆ ಮಾಡ್ತಾ ಅವ್ರ ಗೀತೆಗಳನ್ನ ಹಾಡೋದ್ರ ಮುಖಾಂತರ ಅವರಿಗೆ ನಾವು ಮತ್ತೊಮ್ಮೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲರೂ.
ಈಗ.
ಆಗಿದೆ. ಅದರಲ್ಲಿ ನಾವು ಇವತ್ತು ಪೂಜೆ ಮಾಡೋದು ನಿಜವಲ್ಲ, ನಾವು ಭಾಗ್ಯವಂತರು. ಯಾಕಂದ್ರೆ ನಾವು ಚಿಕ್ಕದ್ರಲ್ಲಿದ್ದ ರಾಜಕುಮಾರನ ಹಾಡು ಕೇಳಿ ಕೇಳಿ ತುಂಬಾ ಅಭ್ಯಾಸ. ನಾವು ಹಾಡಂದ್ರೆ ಭಾಳ ಹುಚ್ಚ, ರಾಜಕುಮಾರ ಹಾಡಂದ್ರೆ ಭಾಳ ಹುಚ್ಚ. ಆಮೇಲೆ ಆ ಕುಟುಂಬ ಅಂದ್ರೆ ತುಂಬಾ ಪ್ರೀತಿ ನಮಗೆ. ಅದೇ ತರ ನಮ್ಮ ಮನೆಗೆ ಎಲ್ಲರೂ, ನಮ್ಮ ಅಣ್ಣ ಇರ್ಬೋದು, ನಾವಿರ್ಬೋದು, ಎಲ್ಲ ನಾವು ಇಡೀ ರಾಜಕುಮಾರ್ ಕುಟುಂಬ ಅಂದ್ರೆ ತುಂಬಾ ಪ್ರೀತಿ. ಅದೇ ತರನಾಗಿ ಆ ಕುಟುಂಬ ನಡ್ಕೊಂಡ್ ಬಂದೈತಿ. ನಿಜವಲ್ಲ ಆ ತರ ಎಲ್ಲೂ ನಾವು ಕಾಣಕ್ ಮುಂದೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಆ ತರ ನಾವೆಲ್ಲ ದಾರಿ ಅವ್ರು ಹಾಕೊಟ್ಟಂತ ದಾರಿ ತಾವೆಲ್ಲ ಸಾಗೋಣ, ನಮ್ಮ ಕುಟುಂಬ ಕೂಡ ಹಂಗೆ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಅವರಿಗೆ.
ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಇವತ್ತು ನಮ್ಮ ಸಂಗೀತ ಸ್ವರಾಂಜಲಿ ಬಳಗ, ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇವತ್ತು ಕೂಡಿಕೊಂಡು ಗಂಗಾವತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗಿ ಸಂತೋಷ. ಯಾಕಂದ್ರೆ ಕನ್ನಡಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಳ್ಳುವುದ್ರ ಮುಖಾಂತರ ಈಗೂ ಸಹಿತ ಅನೇಕ ಸಾವಿರಾರು ಅವರ ಕಲಾಭಿಮಾನಿಗಳು ಇವತ್ತು ಹೇಳ್ತಾರೆ, ಯಾವುದೇ ಸಿನಿಮಾ ನೋಡಿದ್ರೆ ರಾಜ್ಕುಮಾರ್ ಸಿನಿಮಾ ಹಾಕ್ರೆ ನಾವು ನೋಡ್ಬೇಕು ಅನ್ನುವಂಥ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಇದೆ ಅನ್ನುವಂಥ. ಗೋಕಾಕ್ ಚಳವಳಿಯಲ್ಲಿ ಸಹಿತ ಕನ್ನಡಕ್ಕಾಗಿ ಹೋರಾಟ ಮಾಡಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರ ಹಾಡಿನಲ್ಲೇ ಹೇಳಿದ್ದಾರೆ ಏನಂತಂದ್ರೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಕಟ್ಟಿದರೆ ಕನ್ನಡ ನೆಲವನ್ನು ಕಟ್ಟಬೇಕು ಅನ್ನುವಂಥ ಅವರ ಸಂದೇಶ. ಜೊತೆಗೆ ಇನ್ನೂ ಅವರ ಧಾರ್ಮಿಕ ಭಾವನೆಯನ್ನು ನೋಡ್ರಿ, ವಾರ ಬಂತಮ್ಮ ಗುರುವಾರ ಬಂತು ರಾಯರ ನಡೆಯಮ್ಮ ಅನ್ನುವಂಥ ಅನೇಕ ಒಂದು ಎಲ್ಲ ಕ್ಷೇತ್ರದಲ್ಲಿ ಸಹಿತ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮುಖಾಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಕಾರ್ಯ ಮಾಡಿದ್ದಾರೆ. ಅವರ ಒಂದು ಆದರ್ಶ ಜೀವನ, ಕನ್ನಡಕ್ಕಾಗಿ ಅವರು ಮಾಡಿದಂಥ ಕಾರ್ಯ ನಮಗೆಲ್ಲರಿಗೂ ಒಂದು ಮಾದರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ರಿ. ನೀವು ಯಾರಿಗಾದ್ರೂ ಹೋಗ್ರಿ, ಅಲ್ಲಿ ಹಳೆ ಮಂದಿಗೆಲ್ಲ ಎಲ್ಲರಿಗೂ ಹೋಗ್ರಿ, ಇಲ್ರಿ ರಾಜ್ಕುಮಾರ್ ಹಾಡು ಕೇಳಬೇಕು, ರಾಜ್ಕುಮಾರ್ ಸಿನಿಮಾ ನೋಡ್ಬೇಕು ಅನ್ನುವಂಥ ಭಾವನೆ ಇನ್ನು 96 ವರ್ಷ ಆದರೂ ಸಹಿತ ಇದೆ. ಅಂದ್ರೆ ಅವ್ರು ಅನೇಕ ಚಿತ್ರಗಳಲ್ಲಿ ಸಹಿತ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಒಲುಮೆಯನ್ನು ತೋರಿಸೋದ್ರ ಮುಖಾಂತರ ಕನ್ನಡ ಹೋರಾಟದಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬೆಳಗ್ಗೆ ನಿಂಗೆ ನನಗೆ ಫೋನ್ ಮಾಡಿದೆ. ನನಗೆ ರಾತ್ರಿ ಹೊತ್ತಂದ್ರೆ ಈ ಕನ್ನಡ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ಎಲ್ಲರೂ ಕೇಳ್ತಾರೆ. ನೀವೆಲ್ಲರೂ ಹೋಗ್ರಿ, ಯಾರು ಹೋಗ್ರಿ, ಇಲ್ರಿ ರಾಜ್ಕುಮಾರ್ ಸಿನಿಮಾ ನೋಡ್ಬೇಕು, ರಾಜ್ಕುಮಾರ್ ಹಾಡು ಕೇಳ್ಬೇಕು ಅನ್ನುವಂಥ ಮನೋಭಾವನೆ ಪ್ರತಿಯೊಬ್ಬ ನಾಗರಿಕರಲ್ಲಿದೆ. ಆ ರೀತಿಯಲ್ಲಿ ಅವರ ಆದರ್ಶದಲ್ಲಿ ನಾವೆಲ್ಲರೂ ನಡೆಯೋಣ ಅನ್ನುವಂಥ ಮಾತನ್ನು ಹೇಳಿ, ಜೊತೆಗೆ ಈ ಮಾರ್ಗವನ್ನು ಈಗಾಗಲೇ ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಮಾರ್ಗ ನೇಮಕ ಏನು ನಾಮಕರಣ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಮಾಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಅಂತ ಮೇರು ನಟನ ಒಂದು ಆದರ್ಶ ಜೀವನದಲ್ಲಿ ನಾವೆಲ್ಲ ಸಾಗೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ಕಲಾ ಬಳಗದವರು ಸಹಿತ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತು.
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾವು ಕಳೆದುಕೊಂಡು ತುಂಬ ದುಃಖದಲ್ಲಿ ಇದ್ದೀವಿ. ಆದರೆ ಅವರಿಗೆ ತುಂಬ ಶಾಂತಿ ಶಾಂತಿ ಸಿಗಲಿ ಅವ್ರ ಕುಟುಂಬದವರಿಗೆ. ಆಗ ಸಿನಿಮಾ ಥಿಯೇಟ್ರಲ್ಲಿ ಯಾವ ಥಿಯೇಟ್ರಲ್ಲಿ ಸಿನಿಮಾ ನಡೀತಾ ಇಲ್ಲ. ಅವಾಗ ಡಾಕ್ಟರ್ ರಾಜ್ಕುಮಾರ್ ಇದ್ದಾಗ ಫುಲ್ ಹೌಸ್ಫುಲ್ ಇರ್ತಿದ್ವು. ಈಗ ಥಿಯೇಟ್ರ್ನಲ್ಲಿ ನಡೀತಾನೆ ಇಲ್ಲ. ಆದರೆ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ಆಮ್ಯಾಗ ಸಿನಿಮಾ ಕಲಾವಿದರು ಸ್ವಲ್ಪ ಚೆನ್ನಾಗಿ ತೆಗೆದ್ರೆ ಡಾಕ್ಟರ್ ರಾಜ್ಕುಮಾರ್ನ ಹೆಸರು ಅವರಿಗೆ ಬರುತ್ತೆ. ಯಾಕಪ್ಪ ಅಂದರೆ ಸಿನಿಮಾ ಅಂದರೆ ಒಂದು ಇದು ಹುಮ್ಮಸ್ಸು ಎಲ್ಲರಿಗೆ. ಡಾಕ್ಟರ್ ರಾಜ್ಕುಮಾರ್ ಅಂದರೆ ಎಲ್ಲರಿಗೂ ಹುಮ್ಮಸ್ಸಿತ್ತು. ಆ ರೀತಿ ಕಲಾವಿದರು ಚೆನ್ನಾಗಿ ತೆಗೆದ್ರೆ, ಹಾಡು ಚೆನ್ನಾಗಿದ್ದರೆ ಎಲ್ಲದೂ ನಡೆಯುತ್ತೆ. ನಾನು ಏನು ಹೇಳೋದಂದರೆ ಇಷ್ಟಪಡ್ತೀನಿ, ಸ್ವಲ್ಪ ಕಲಾವಿದರು ಮುಂದೆ ಬರ್ಬೇಕಂತಂದು ಹೇಳ್ತೀವಿ. ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಅವನ ಪಾತ್ರಗಳು ನೋಡಿದರೆ ಈಗ ನಮ್ಮ ಮೈಯಲ್ಲಿ ಜುಮ್ ಅಂತ ಇದೆ. ಆ ರೀತಿ ತೆಗೆದ್ರೆ ಕಲಾವಿದರು ನಮಗೆ ಹುಮ್ಮಸ್ಸು ಬರುತ್ತೆ. ರಾಜ್ಕುಮಾರ್ ಅಂದರೆ ಎಲ್ಲರಿಗೆ ಥರ ಇದಿದ್ದಂಗೆ ಆ ಪಾತ್ರಗಳನ್ನು ಮಾಡ್ಬೇಕಂತಂದು ಹೇಳಿ ಎಲ್ಲರಿಗೆ ಜಯನ್ ಹೇಳ್ತೀನಿ. ಕನ್ನಡ ಅಭಿಮಾನಿಗಳಿಗೆ ಜೈ.